ಗಲ್ಲದ ಪೋರಿ, ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ.
ಸರಿಗಮಪ ಸೀಸನ್ 15 ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಪಟ್ನಿ ತಾಂಡಾದ ನಿವಾಸಿಯಾಗಿದ್ದ ಹನುಮಂತು ಲಮಾಣಿ ಅವರ ಬದುಕನ್ನ ಯಾವ ರೀತಿ ಚೇಂಜ್ ಮಾಡಿತ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ತಂದೆ ತಾಯಿ ಜೊತೆ ಕುರಿ ಮೇಯಿಸ್ತಾ ಇದ್ದ ಹನುಮಂತು ಸರಿಗಮಪ ಸೀಸನ್ 15ರಲ್ಲಿ ಕಾಣಿಸ್ಕೊಂಡ ಬಳಿಕ ತಿರುಗಿ ನೋಡ್ಲೇ ಇಲ್ಲ. ಅವಕಾಶಗಳ ಮೇಲೆ ಅವಕಾಶಗಳು ಸಿಗ್ತಾನೆ ಹೋದ್ವು. ಒಂದು ರಿಯಾಲಿಟಿ ಶೋ ಮುಗಿತಾ ಇದ್ದಂತೆ ಮತ್ತೊಂದು ರಿಯಾಲಿಟಿ ಶೋ ಅವರನ್ನ ಕೈ ಬೀಸಿ ಕರೆಯುವಂತೆ ಮಾಡಿತು. ಸರಿಗಮಪ ಸೀಸನ್ 15ರಲ್ಲಿ ರನ್ನರ್ ಅಪ್ ಆದಂತಹ ಹನುಮಂತು ಅವರು ಆ ಬಳಿಕ ಡ್ಯಾನ್ಸ್ karnataka ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡ್ರು. ಬಳಿಕ ಭರ್ಜರಿ ಬ್ಯಾಚುಲರ್ಸ್, ಕಾಮಿಡಿ ಕಿಲಾಡಿ ಶೋಗಳಲ್ಲೂ ಕೂಡ ಅವರು ಮಿಂಚಿದ್ರು. ಇದೆಲ್ಲ ಆದ ಬಳಿಕ ಇವತ್ತು ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ನಲ್ಲಿ ಹನುಮಂತು ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಚೆನ್ನಾಗಿ ಆಟವನ್ನ ಆಡ್ತಾ ಇದ್ದಾರೆ. ಸಾಕಷ್ಟು ಅಭಿಮಾನಿಗಳನ್ನ ಕೂಡ ಪಡ್ಕೊಂಡಿದ್ದಾರೆ. ಅವರ ಮುಗ್ಧತೆ, ನೇರ ನಡೆ ನುಡಿಯಿಂದಾಗಿ ಸಾಕಷ್ಟು ಅಭಿಮಾನಿಗಳು ಅವರನ್ನ ಮೆಚ್ಚಿಕೊಂಡಿದ್ದಾರೆ. ಇದೀಗ ಹನುಮಂತು ಅವರಿಗೆ ಸೆಡ್ಡು ಹೊಡೆಯುವಂತಹ ಪ್ರತಿಭೆಯೊಂದು ಜೀ ಕನ್ನಡ ವಾಹಿನಿಗೆ ಲಗ್ಗೆ ಇಟ್ಟಿದೆ. ಅದು ಕೂಡ ಹನುಮಂತು ಅವರ ಜಿಲ್ಲೆಯಿಂದಲೇ ಅನ್ನೋದು ಅಚ್ಚರಿಯ ವಿಚಾರ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಕತ್ರಿಕೊಪ್ಪ ಗ್ರಾಮದ balu belagundi ಅನ್ನೋ ಯುವಕ ಸದ್ಯಕ್ಕೆ ಸೋಷಿಯಲ್ media ದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಅವರ ಹಾಡು. ಸರಿಗಮಪ ಸೀಸನ್ 21 ಸದ್ಯಕ್ಕೆ ನಡೀತಾ ಇದೆ. ಈ ಸೀಸನ್ ನಲ್ಲಿ balu belagundi ಹವಾ ಎಬ್ಬಿಸ್ತಿದ್ದಾರೆ. ಸೆಲೆಕ್ಷನ್ ರೌಂಡ್ ನಲ್ಲೇ ಅವರು ಹಾಡಿದಂತಹ ಹಾಡಿಗೆ ಸಾಕಷ್ಟು ಜನ ಫಿದಾ ಹೋಗಿದ್ದಾರೆ. ಹಾವೇರಿ ಜಿಲ್ಲೆಯ ಈ ಯುವಕ ಮುಂದೊಂದು ದಿನ ಕನ್ನಡ ಟೆಲಿವಿಷನ್ ಲೋಕದಲ್ಲಿ ದಾಖಲೆಯೊಂದನ್ನ ನಿರ್ಮಿಸುವಂತಹ ಎಲ್ಲ ಸೂಚನೆಯನ್ನ ಕೊಟ್ಟಿದ್ದಾರೆ. ಜಸ್ಟ್ 3ನೇ ಕ್ಲಾಸ್ ಓದಿರುವಂತಹ balu belagundi ಅವರ ಹಾಡಿಗೆ ಜಡ್ಜಸ್ ದಂಗಾಗಿ ಹೋಗಿದ್ದಾರೆ. ಅಂದಹಾಗೆ ಈ balu belagundi ಕೂಡ ಹನುಮಂತು ಲಮಾಣಿ ಅವರ ರೀತಿ ಕುರಿ ಕಾಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಂದೆ ತಾಯಿಯ ಜೊತೆ ಕುರಿ ಕಾಯುತ್ತಲೇ ಹಾಡು ರಚಿಸಿ ಹಾಡು ಹಾಡುತ್ತಲೇ ಇದೀಗ ಒಂದು ದಾಖಲೆಯನ್ನೇ ನಿರ್ಮಿಸಿದ್ದಾರೆ. ತಮ್ಮದೇ ಆದಂತಹ ಯೂಟ್ಯೂಬ್ ಚಾನೆಲ್ ಅನ್ನ ಹೊಂದಿರುವ balu belagundi ಬರೋಬ್ಬರಿ 11 ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ. ಅಂದ್ರೆ 1.1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ. ಜಾನಪದ ಸಿಂಗರ್ ಆಗಿ ಗುರುತಿಸಿಕೊಂಡಿರುವಂತಹ balu belagundi ಮ್ಯೂಸಿಕ್ ಕಂಪೋಸ್ ಮಾಡಿ ಸಾಕಷ್ಟು ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಕೇವಲ 3ನೇ ಕ್ಲಾಸ್ ಓದಿರುವಂತಹ balu belagundi ಕಳೆದ 10 ವರ್ಷಗಳಿಂದ ಹಾಡುಗಳ ರಚನೆಯಲ್ಲಿ ಹಾಗೆಯೇ ಗಾಯನದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬರೋಬ್ಬರಿ 500ರಿಂದ 600ರವರೆಗೆ ಹಾಡುಗಳನ್ನು ರಚಿಸಿದ್ದಾರೆ. ಬಾಳು ಬೆಳಗುಂದಿಯವರು ಕುರಿ ಕಾಯುವಂತಹ ಸಂದರ್ಭದಲ್ಲಿ ಹಾಡನ್ನ ಕೇಳುತ್ತಾ ಆ ಹಾಡು ಇಷ್ಟ ಆದ್ರೆ ಅದಕ್ಕೆ ತಕ್ಕದಾಗಿ ಸಾಹಿತ್ಯವನ್ನ ಬರೆದು ಅದಕ್ಕೆ ತಾನೇ ಧ್ವನಿ ಆಗ್ತಾರೆ. ಇದೇ ರೀತಿ 500ರಿಂದ 600 ಹಾಡುಗಳವರೆಗೆ ಅವರು ರಚಿಸಿ ಅದಕ್ಕೆ ಧ್ವನಿಯಾಗಿದ್ದಾರೆ. ಇದೇ ಸಾಧನೆ ಇವತ್ತು ಅವರನ್ನ ಜೀ ಕನ್ನಡ ವೇದಿಕೆವರೆಗೂ ಕರೆತಂದಿದೆ. ಸರಿಗಮಪ ಸೀಸನ್ 21ರಲ್ಲಿ ಕಾಣಿಸಿಕೊಂಡಿರುವಂತಹ balu belagundi ಅವರ ಸಾಧನೆಗೆ ಜಡ್ಜಸ್ ಫಿದಾ ಆಗೋದ್ರು. ಯಾವುದೇ ಸಾಹಿತ್ಯವನ್ನ ಅಲ್ಲೇ ರಚಿಸಿ ಅದಕ್ಕೆ ಧ್ವನಿಯಾಗುವ balu belagundi ಜೀ ಕನ್ನಡದ ಸರಿಗಮಪ ಸೀಸನ್ 21ರ ವೇದಿಕೆಯಲ್ಲಿ ಅಲ್ಲೇ ಒಂದು ಸಾಹಿತ್ಯವನ್ನ ಬರೆದು ಅಲ್ಲೇ ಒಂದು ಹಾಡನ್ನ ಹಾಡ್ತಾರೆ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ರೀತಿ ಒಂದು ಹಾಡನ್ನ ರಚಿಸಿ ಅದನ್ನ ಆ ವೇದಿಕೆಗೆ ಬಳುವಳಿಯಾಗಿ ನೀಡ್ತಾರೆ. ಆಂಕರ್ ಅನುಶ್ರೀ ಹಾಗೂ ಜಡ್ಜಸ್ ಕುರಿತಾಗಿ ಅವರು ರಚಿಸಿ ಹಾಡಿದಂಥ ಆ ಹಾಡು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಕೇವಲ 3ನೇ ಕ್ಲಾಸ್ ಓದಿದ balu belagundi ಇವತ್ತು ಹೆಸರಿಗೆ ತಕ್ಕದಾಗೆ ಬೆಳಗ್ತಿದ್ದಾರೆ. ಅವರ ಆ ಸಾಧನೆ ನೋಡಿ ಎಲ್ಲರೂ ಕೂಡ ಅಚ್ಚರಿಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಹಾಗೇನೆ ಹನುಮಂತು ಅವರ ಜೊತೆ balu belagundi ಅವರನ್ನ ಕಂಪೇರ್ ಮಾಡ್ತಿದ್ದಾರೆ. ಇಬ್ರು ಕೂಡ ಮಾಡ್ತಾ ಇದ್ದಂತಹ ಕೆಲಸ ಒಂದೇ, ಇಬ್ರು ಕೂಡ ಕುರಿಗಾಹಿಗಳು, ಹಾಗೇನೆ ಇಬ್ಬರ ಊರು ಕೂಡ ಒಂದೇ, ಇಬ್ರು ಕೂಡ ಹಾವೇರಿ ಜಿಲ್ಲೆಯ ಯುವಕರು. ಯಾವುದೇ ರೀತಿಯಾದಂತಹ ತರಬೇತಿ ಇಲ್ಲದೆ ತಮ್ಮ ಸ್ವಂತ ಪರಿಶ್ರಮದಿಂದ ಇಬ್ಬರು ಕೂಡ ಇವತ್ತು ಅದ್ಭುತ ಗಾಯಕರಾಗಿದ್ದಾರೆ. ಹಾಗಾಗಿ ಹನುಮಂತು ಅವರ ರೀತಿ balu belagundi ಕೂಡ ಕನ್ನಡ ಕಿರುತೆರೆಯಲ್ಲಿ ಸದ್ದು ಮಾಡೋದು ಪಕ್ಕಾ ಅಂತ ಜನ ಇದೀಗ ಮಾತಾಡ್ಕೊಳ್ತಿದ್ದಾರೆ. ಅವರ ಸಾಧನೆಯನ್ನ ಕೇಳಿದಂತಹ ಜನ ಇಂಥವರಿಗೆ ಸಪೋರ್ಟ್ ಮಾಡಬೇಕು, ನಿಜವಾದ ಪ್ರತಿಭೆಗಳಿಗೆ ಒಳ್ಳೊಳ್ಳೆ ವೇದಿಕೆಗಳು ಸಿಗಬೇಕು, ಅವಕಾಶಗಳು ಸಿಗಬೇಕು, ಇಂಥವರನ್ನ ಬೆಳೆಸಬೇಕು ಅಂತ ಕಮೆಂಟ್ಗಳ ಮೂಲಕ ಶುಭ ಹಾರೈಸ್ತಿದ್ದಾರೆ. ಸದ್ಯಕ್ಕೆ balu belagundi ಸರಿಗಮಪ ಸೀಸನ್ 21ರ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಮುಂದೆ ಈ ವೇದಿಕೆಯಲ್ಲಿ ಅವರು ಯಾವ ರೀತಿ ಸದ್ದು ಮಾಡ್ತಾರೆ ಕಾದ್ ನೋಡ್ಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.